ಏನು ಆಶಾ, ತಿಂಡಿ ಆಯಿತಾ?
ಆಯ್ತು ಆಂಟಿ.
ಏನು ತಿಂಡಿ? ನಾವು ಪಲಾವ್ ಮಾಡಿದ್ದೆವು. ಇವತ್ತು ಕಸದವರು ಬರಲಿಲ್ಲ ಅಲ್ವಾ? ಅವರು ಬಂದಾಗ ಗಾಡಿಗೆ ಕಸ ಹಾಕದೆ ಎಲ್ಲೆಲ್ಲೋ ಖಾಲಿ ಜಾಗದಲ್ಲಿ ತಂದು ಕಸ ಬಿಸಾಕ್ತಾರೆ ನೋಡಿ.
ನಾವಂತೂ ಕಸದ ಗಾಡಿಗೆ ಕಸ ಹಾಕ್ತೀವಿ.
ಆ ಮನೆಯವರು ಒಂದು ಸಲವೂ ಗಾಡಿಗೆ ಕಸ ಹಾಕಲ್ಲ. ಪರಿಸರ ಹಾಳು ಮಾಡ್ತಾರೆ ನೋಡಿ, ಜನರಿಗೆ ಬುದ್ಧಿನೇ ಇಲ್ಲ. ಅದೇ ರಾಯಪ್ಪ ಬರ್ತಿದ್ದಾರೆ, ಅವ್ರಿಗೆ ಹೇಳೋಣ.
ರಾಯಪ್ಪಣ್ಣನವರೇ, ನಮ್ಮ ಕಡೆ ಸರಿಯಾಗಿ ನೀರು ಬಿಡ್ತಿಲ್ಲ, ಕಸದವರು ಬರ್ತಿಲ್ಲ, ರಸ್ತೆನೂ ಸರಿ ಇಲ್ಲ. ಯಾಕೆ ಹೀಗೆ ಮಾಡ್ತಾರೆ? ನಗರಸಭೆಗೆ ಹೋಗಿ ಹೇಳಿದರೂ ಯಾರೂ ಕಿವಿ ಮೇಲೆ ಹಾಕ್ಕೊಳ್ತಾ ಇಲ್ಲ. ನಾನು ಹಲವು ಸಲ ಹೋಗಿ ಹೇಳಿ ಆಯಿತು.
ನಮ್ಮ ಬೀದಿಯನ್ನು ಕಡೆಗಣಿಸಿದ್ದಾರೆ ನೋಡಿ. ರಸ್ತೆ ಹೇಗಿದೆ, ಆ ಕಸದ ರಾಶಿ ನೋಡಿ. ಆ ಬೀದಿ ನಾಯಿಗಳಂತೂ ತುಂಬ ಗಲಾಟೆ ಮಾಡ್ತವೆ.
ಓಟು ಬೇಕಾದಾಗ ಎಲ್ಲರೂ ಬರ್ತಾರೆ, ಎಲ್ಲ ಮಾಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ ಎಂದು ಖಾಲಿ ಬೀಳ್ತಾರೆ. ಆಯ್ಕೆ ಆದ ಮೇಲೆ ಎಲ್ಲ ಮರೀತಾರೆ. ಅದೇ ನೋಡಿ ರಾಜಕೀಯ.
ಮಕ್ಕಳಿಗೆ ಸ್ಕೂಲ್ ಹೋಗೋಕ್ಕೆ ಟೈಮ್ ಆಯ್ತು, ನಾನು ಬರ್ತೇನೆ.
ಏನಾದರೂ ಮಾಡಿ ರಾಯಪ್ಪನವರೇ.
ಈ ನಗರಸಭೆಯವರಿಗೆ ಎಷ್ಟೇ ಹೇಳಿದ್ರು ಅಷ್ಟೇ, ಏನು ಉಪಯೋಗ ಇಲ್ಲ. ನಮ್ಗಳು ಕೇಳೋರೇ ಇಲ್ಲ ಆಗಿದೆ.